ಬಾಣ ಮತ್ತು ಬಿಲ್ಲನ್ನು ಹಿಡಿದು ಯುದ್ಧಕ್ಕೆ ನಿಂತರು ಅಂತ ಹೇಳಿ ಆದರೆ ಎದುರಿನಲ್ಲಿ ಇರ್ತಕ್ಕಂಥ ಶತ್ರುವಿನ ಎದೆಯಲ್ಲಿ ನಡುಕವನ್ನು ಕೂಡ ಉಂಟು ಮಾಡತಕ್ಕಂತಹ ಒಂದು ಸಮಯ ಸನ್ನಿಹಿತವಾಗ್ತಾ ಇರ್ತಕ್ಕಂತಹದ್ದು. ಹಾಗಾದರೆ ನಾವು ಯಾವ ರಾಶಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಈಗಾಗಲೇ ನಿಮಗೆ ಅರ್ಥ ಆಗಿರಬಹುದು. ಹೌದು, ಧನುರ್ ರಾಶಿಯ ಬಗ್ಗಾಗಿ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ಅವರ ಭಾಗದಲ್ಲಿ ಒಂದು ಮಧ್ಯಂತರವಾದಂತಹ ಫಲಗಳು ಹಿಂದಿನಿಂದಲೂ ಕೂಡ ಇತ್ತು ಮತ್ತು ವಿಪರೀತವಾಗಿ ಸ್ತ್ರೀಯರಿಂದ ಕಲಹ ಇತ್ಯಾದಿಗಳಿಗೆ ಒಳಪಟ್ಟು ಮನಸ್ಸು ಹೇಳ್ತಕ್ಕಂಥದ್ದು ಸಂಪೂರ್ಣವಾಗಿ ಕಲ್ಮಶ ಹೇಳ್ತಕ್ಕಂಥದ್ದು ಗೊಂಡು ಯಾರೂ ಇಲ್ಲ, ಎಲ್ಲವರು ಒಂದೇ, ತಾನು ಏಕಾಗಿ ಆಗಿಬಿಟ್ಟೆ ಅಂತ ಹೇಳುವಂತಹ ರೀತಿಯಲ್ಲಿ ಪರೀಕ್ಷೆಯ ಒಳಗಾಗಿ ಅವರು ಕುಳಿತಿರ್ತಾರೆ. ಅಂತಹ ಅಪವಾದ, ನಿಂದನೆ ಇತ್ಯಾದಿಗಳಿಂದ ಬೇಸತ್ತು ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಬಳಲ್ತಾ ಇದ್ದರೂ ಕೂಡ ಈ ಸಮಯದಲ್ಲಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳಿತಾಗುವ ಯೋಗ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಜಯ ಇತ್ಯಾದಿಗಳು ಕೂಡ ಪ್ರಾಪ್ತಿಯಾಗ್ತದೆ. ಜೊತೆಯಲ್ಲಿ ಅವರು ಇಚ್ಛಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳು ಕೂಡ ಜನವರಿಯ ಸಮಯದ ನಂತರದಲ್ಲಿ ಆಗುವ ಸಾಧ್ಯತೆ ಹೇಳ್ತಕ್ಕಂಥದ್ದು ವಿಪರೀತವಾಗಿ ಇರ್ತಕ್ಕಂಥದ್ದು. ಆದರೆ ಜನವರಿಯ ತಿಂಗಳಿನಲ್ಲಿ ಕಂಟಕ ಹೇಳ್ತಕ್ಕಂತಹದ್ದು ಕೂಡ ಇರ್ತಕ್ಕಂಥದ್ದು. ಆದದ್ರಿಂದಾಗಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ ಸ್ವಲ್ಪ ಮಟ್ಟಿನಲ್ಲಿ ಜಾಗರೂಕತೆ ಹೇಳ್ತಕ್ಕಂಥದ್ದು ಇವರು ಜನವರಿ 15ರಿಂದ 25ನೇ ತಾರೀಕಿನ ಒಳಗಾಗಿ ಸೂಕ್ಷ್ಮವಾಗಿ ಇದ್ದರೆ ತುಂಬ ಇವರಿಗೆ ಮುಂದಿನ ದಿವಸದಲ್ಲಿ ಅನುಕೂಲತೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಜೊತೆಯಲ್ಲಿ ಪರಮಾತ್ಮನ ಒಂದು ಅನುಗ್ರಹವನ್ನು ತೆಗೆದುಕೊಳ್ಳುವುದರಿಂದ ಇನ್ನೂ ಹೆಚ್ಚಿನದಾದಂತಹ ಆತ್ಮಧೈರ್ಯದ ಜೊತೆಯಲ್ಲಿ ಎದುರಾಳಿಗಳನ್ನು ಸದೆಬಡಿಯುವ ಸಾಮರ್ಥ್ಯತೆ ಹೇಳ್ತಕ್ಕಂತಹದ್ದು ನಿಮ್ಮ ಕೈಯಲ್ಲಿ ಇದ್ದರೂ ಕೂಡ ಆಗದೇ ಇದ್ದಂತಹ ಸಮಯದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿಯ ಅನಾವರಣ ದೈವಿಕವಾಗಿ ತೆಗೆದುಕೊಂಡ್ರೆ ನೀವು ಎಲ್ಲವುದರಲ್ಲೂ ಕೂಡ ಜಯವನ್ನು ಗಳಿಸಲಿಕ್ಕೆ ಸಾಧ್ಯತೆ ಉಂಟು. ಗ್ರಹಗತಿಗಳು ನಿಮ್ಮ ಅನುಕೂಲಕ್ಕೆ ಇದೆ. ಆದರೆ ಮಾನಸಿಕವಾಗಿ ಜರ್ಜರಿತರಾಗಿರುವುದರಿಂದಾಗಿ ಮತ್ತು ಅಷ್ಟೇ ಅಲ್ಲದೆ ನಿಂದನೆಗಳಿಂದಾಗಿ, ಪರರ ತೊಂದರೆಗಳಿಂದಾಗಿ ನೀವು ಕುಗ್ಗಿರ್ತೀರಿ. ಮತ್ತು ಉದ್ಯೋಗದಲ್ಲಿ ವಿಶೇಷವಾದಂತಹ ಮುಂದೆ ಬಡ್ತಿ ಇರತಕ್ಕಂಥದ್ದು ಶುಭ ಫಲದಾಯಕವಾಗಿ ಇರತಕ್ಕಂಥದ್ದು.